ಮೊದಲಿಗೆ ನಾನು ಒಂದು ಸಣ್ಣ ಉದಾಹರಣೆ ಬೇಕಾದ್ರೆ ಕೊಡ್ತೀನಿ. ನಾವು ಅನೇಕ ಕಡೆ ಬೇರೆ ಬೇರೆ ಬಗೆಯ ಜನರೊಂದಿಗೆ ಮಾತನಾಡಿಸ್ತಾ ಇದ್ದೀವಿ. ನಾನೇ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಈ ಅಭಿಯಾನವನ್ನ ಹೊರತು ಹೋಗಿದ್ದೇನೆ. ಸಾಮಾನ್ಯವಾಗಿ ಒಬ್ರು ಎದ್ದು ನಿಂತ್ಕೊಂಡು ಹೇಳಿದ್ರು, ಈ ನಮ್ಮ ಆಯುಷ್ಮಾನ್ ಭಾರತ್ ಯೋಜನೆ ಏನಿದೆ ಅದು ಬಡವರಿಗೆ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಐದು ಲಕ್ಷದವರೆಗೆ ಉಚಿತ ಟ್ರೀಟ್ಮೆಂಟ್ನ ಕೊಡಿಸುವಂತಹ ಆಯುಷ್ಮಾನ್ ಭಾರತ್ ಯೋಜನೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಇನ್ಶೂರೆನ್ಸ್ ಯೋಜನೆ ಅದು. ನೀವು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಸಂಪೂರ್ಣ ಉಚಿತ ಕೊಡ್ತೀರಿ ಐದು ಲಕ್ಷ. ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಒಂದು ಮನೆ ಇದೆ, ಒಂದು ಸ್ಕೂಟರ್ ಇದೆ, ಒಂದು ಕಾರ್ ಇದೆ ಅನ್ನೋ ಕಾರಣಕ್ಕೆ ನಾವೇನು ಶ್ರೀಮಂತರಲ್ಲ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ಹೋದಾಗ ಅಲ್ಲಿ ಸಿಗೋ ಅಲ್ಲಿ ಕೊಡೋ ಬಿಲ್ಗಳನ್ನ ನಮ್ಮ ಕೈಲಿ ಭರಿಸೋಕ್ಕಾಗಲ್ಲ, ಶೇಕಡ ಮೂವತ್ತರಷ್ಟೋ ನಲವತ್ತರಷ್ಟೋ ರಿಯಾಯಿತಿಯನ್ನ ಕೊಡಿಸಿ ಅಂತ ಒಂದು ಸಲಹೆ ಬಂತು. ಹೀಗೆ ಈ ಯಾವ ಸಲಹೆ ಬೇಕಾದರೂ ಆಗಿರಬಹುದು. ಒಟ್ಟು ವಿಕಸಿತ ಭಾರತದ ಕಲ್ಪನೆಗೆ ಯಾವೆಲ್ಲ ಸಲಹೆಗಳನ್ನ ತಾವು ಕೊಡಬಹುದೋ ಎಲ್ಲವನ್ನ ಸ್ವೀಕರಿಸೋಕೆ ನಾವು ಸಿದ್ಧರಿದ್ದೇವೆ. ಇದನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡ್ತಾ ಇದ್ವಿ. ಈಗ ಮಾಧ್ಯಮದ ಒಬ್ರು ಸ್ನೇಹಿತರು ಕೇಳಿದ್ರು, ಸೀರಿಯಸ್ ಆಗಿ ತಗೋತೀರಾ ಕೊಡೋ ಸಲಹೆಗಳನ್ನ, ಕೊಡೋ ಅಭಿಪ್ರಾಯಗಳನ್ನ ಅಂತ ಹೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ಸೀರಿಯಸ್ ಆಗಿ ತಗೋತೀವಿ. ಸೀರಿಯಸ್ ಆಗಿ ತಗೋಬೇಕು ಅಂತ ನರೇಂದ್ರ ಮೋದಿ ಅವರೇ ನಮ್ಮೆಲ್ರಿಗೂ ಆದೇಶವನ್ನ, ಸೂಚನೆಯನ್ನ ನೀಡಿರೋದು. ನಮ್ಮಲ್ಲಿ ಒಂದು ಬಾಕ್ಸ್ ಇದೆ, ಮತ್ತೆ ಪತ್ರಕಗಳಿವೆ, ಅದರಲ್ಲಿ ನೀವು ಸಲಹೆಗಳನ್ನ ಬರೆದು ಹಾಕ್ಬೋದು. ಇಲ್ಲವೇ ನಮೋ ಆಪ್ ನಲ್ಲಿ ಇದಕ್ಕಾಗಿ ವಿಶೇಷವಾಗಿ ಒಂದು ಪೇಜ್ ಇದೆ, ಸಂಕಲ್ಪ ಪತ್ರಕ್ಕಾಗಿ, ವಿಕಸಿತ ವಿಕಸಿತ ಭಾರತ ಮೋದಿ ಗ್ಯಾರಂಟಿ ಸಂಕಲ್ಪ ಪತ್ರ ಅನ್ನುವಂತಹ ವಿಶೇಷ ಪೇಜ್ ಇದೆ. ಅದರಲ್ಲಿ ತಾವು ವಾಯ್ಸ್ ಮೆಸೇಜ್ ಮೂಲಕನೂ ಈ ನಿಮ್ಮ ಅಭಿಪ್ರಾಯವನ್ನ, ನಿಮ್ಮ ಸಲಹೆಯನ್ನ ಕೊಡಬಹುದು ಅಥವಾ ಬರೆದು ಹಾಕ್ಬೋದು ನಮೋ ಆಪ್ ನಲ್ಲಿ. ಇಲ್ಲವೇ ಒಂದು ವಾಟ್ಸ್ಆಪ್ ನಂಬರ್ ಇದೆ, ತೊಂಬತ್ತು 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 ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ವಾಟ್ಸ್ಆಪ್ ನಂಬರ್. ಈ ವಾಟ್ಸ್ಆಪ್ ನಂಬರ್ಗೆ ಮಿಸ್ಡ್ ಕಾಲ್ ಕೊಟ್ರೆ ಮೊದಲಿಗೆ ಒಂದು ಲಿಂಕ್ ಬರುತ್ತೆ, ಆ ಲಿಂಕು ನಮ್ಮ ಆ್ಯಪ್ಗೆ ಕರ್ಕೊಂಡು ಹೋಗುತ್ತೆ. ನಮ್ಮ ಆ್ಯಪ್ನಲ್ಲಿ ನಾವು ವಾಯ್ಸ್ ಮೆಸೇಜ್ ಮೂಲಕನೋ ಬರಹದ ಮೂಲಕನೋ ನಮ್ಮ ಅಭಿಪ್ರಾಯವನ್ನ, ಸಲಹೆಯನ್ನ ಕೊಡಬಹುದು. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲಿ ಈಗ ನಿವೇದನೆ ಮಾಡ್ತಾ ಇರೋದೇನು ಅಂದ್ರೆ, ಪ್ರಾಯಶಃ ಅಭ್ಯರ್ಥಿಯೊಂದಿಗೆ ಮತ್ತು ಈಗಾಗಲೇ ಆದರ್ಶಪ್ರಾಯವಾಗಿರುವಂತಹ ಒಬ್ಬ ಸಂಸದರು, ಹೇಗೆ ಒಬ್ಬ ಸಂಸದರು ಸಕ್ರಿಯವಾಗಿ ಕೆಲಸ ಮಾಡಬೇಕು ಅನ್ನೋದಕ್ಕೆ ನಿದರ್ಶನವಾಗಿರುವಂತಹ ಪ್ರತಾಪರು, ಇವರಿಬ್ಬರೊಂದಿಗೆ ನಿಮಗೆ ಮಾತನಾಡೋದಕ್ಕೆ ಇಚ್ಛೆ ಇರುತ್ತೆ ಅಂತ ನನಗೆ ಗೊತ್ತು ಇಷ್ಟು ಮಂದಿ ಸೇರುವಾಗ. ಆದ್ರೆ ಮೊದಲಿಗೆ ನಾವು ಬಂದ ಕಾರ್ಯವನ್ನ ನೀವೆಲ್ಲರೂ ನೆರವೇರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಸಲಹಾ ಸಂಗ್ರಹ ಆಗ್ಲಿ, ತದನಂತರದಲ್ಲಿ ಪ್ರಾಯಶಃ ಅವರೊಂದಿಗೆ ನೀವು ಮಾತನಾಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.